Punith Cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಹಾಯ್ ಫ್ರೆಂಡ್ಸ್, ಇವತ್ತು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ತೊಗೊಂಡಿದ್ದೀನಿ ನಾನು. ಸೈಜ್ ಇದರಲ್ಲಿ ಕಟ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ನಿಮ್ಗೆ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ಒಂದು ಹತ್ತು ನಿಮಿಷ ಬಾಳೆಕಾಯಿನ ನೆನೆಯಕ್ಕೆ ಬಿಡಬೇಕು. ಇದು ಹತ್ತು ನಿಮಿಷ ನೋಡಿ ಈ ಥರ ಎಲ್ಲ ಬಾಳೆಕಾಯಿ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆ ಸುರ್ಕೊಂಡು ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಹಣ್ಣು ಇದು ಹಣ್ಣು ಬರುತ್ತೆ, ಅದಕ್ಕೆ ಈ ಥರನೂ ನೀವು ಸೈಜ್ ಮಾಡ್ಕೋಬೋದು. ರೌಂಡಾಗೂ ನೀವು ಮಾಡ್ಕೋಬೋದು ಈ ಥರನೂ. ಇದರಲ್ಲಿ ಆರಾಮಾಗಿ ನೀವು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು ನೀವು. ನಾನು ನಿಮ್ಗೆ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವು ಎರಡು ತೊಗೋಬೋದು. ನೋಡಿ ಇವಾಗ ಕಡಲೆ ಹಿಟ್ಟು ಹಾಕ್ಕೊತ ಇದ್ದೀನಿ, ಒಂದು ನೂರು ಗ್ರಾಮ್ ಇದೆ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿನೇ ಬೇಕಾದರೆ ನಿಮ್ಗೆ ಜಾಸ್ತಿ ಹಾಕ್ಕೋಬೋದು, ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ ಸ್ವಲ್ಪ, ನಿಮ್ಗೆ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅರಿಶಿನ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಓಮ್ ಕಾಳು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಜ್ಜಿಬಿಟ್ಟು ಹಿಂಗೆ ಹಾಕ್ಕೊಳ್ಳಿ. ಓಮ್ ಕಾಳು ತುಂಬ ಚೆನ್ನಾಗಿರುತ್ತೆ. ಸೋಡಾ ಹಾಕ್ತಾಯಿದ್ದೀನಿ, ಒಂದು ಇಂಚು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಸ್ವಲ್ಪ ತುಂಬ ತೆಳ್ಳು ಮಾಡ್ಕೋಬೇಡಿ, ಸ್ವಲ್ಪ ತಿಕ್ನೆಸ್ ಆಗಿರಬೇಕು. ಅದು ಬ ಬಜ್ಜಿಗೆ ಅಂಟ್ಕೋಬೇಕು ಬಾಳೆಕಾಯಿಗೆ, ಆ ಥರ ಕಲಿಸ್ಕೊಳ್ಳಿ. ಎಣ್ಣೆ ಟೀ ನಾನು ಬಾಣಲಿಗೆ ಕಾಯೋಕ್ಕೆ ಸ್ವಲ್ಪ ಚಿಕ್ಕ ಬಾಣಲಿ ತೊಗೊಂಡ್ರೆ ಎಣ್ಣೆ ಸ್ವಲ್ಪ ಜಾಸ್ತಿ ಏನೇನು ಇಡ್ಸಲ್ಲ, ನೋಡ್ಕೊಂಡು ತೊಗೊಳ್ಳಿ. ನೋಡಿ ಫ್ರೆಂಡ್, ಈ ತಿಕ್ನೆಸ್ಸಾಗಿ ಕಲಿಸ್ಕೊಳ್ಳಿ. ಈಗ ಅಂಟಬೇಕು ಇದನ್ನು ನೋಡಿ, ಬೆಳ್ಳಲ್ಲಿ ಹಿಂಗೆ ತೋರಿಸಿದ್ರೆ ಇರಬೇಕು ನೋಡಿ. ಈಗ ಎಣ್ಣೆ ಕಾಯ್ದಿದ್ರೆ ಈಗ ಹಾಕೋಣ ನಾವು. ಎಣ್ಣೆ ನೆಂದಿದೆ ಹತ್ತು ನಿಮಿಷ ನೋಡಿ, ಕಾಯ್ದಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಎಣ್ಣೆ. ನೋಡಿ ಎಣ್ಣೆ ಕಾಯ್ದಿದೆ ಇದು. ಈಗ ನೋಡ್ಕೊಂಡು ಹಾಕ್ಕೊಳ್ಳಿ ಬಿಸಿ ಎಣ್ಣೆ. ಫ್ಲೈಮ್ ಇದು ಉರಿ ಸಣ್ಣ ಮಾಡ್ಕೊಂಡೇ ಹಾಕ್ಕೊಳ್ಳಿ. ನೀಟಾಗಿ ಹಿಂಗೆ ಡಿಪ್ ಹಾಕಬೇಕು ನೋಡಿ, ನೀಟಾಗಿ ಅಂಟ್ಕೋಬೇಕು ನೋಡಿ. ಉಲ್ಟಾ ಮಾಡ್ತಾ ಇದ್ದೀನಿ. ಉಲ್ಟಾ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಎಣ್ಣೆ ಕಾಣ್ ಕಾದಿರುತ್ತೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಬೋದು ಫ್ರೆಂಡ್. ಬಾಳೆ ಬಾಳೆಕಾಯಿ ಸಣ್ಣ ಉರಿಲೇ ನೀವು ಇದನ್ನು ಮಾಡಿ ಬೇಯಿಸ್ಕೊಳ್ಳಿ. ಜಾಸ್ತಿ ಉರಿ ಕೊಟ್ಬಿಟ್ರೆ ಮೇಲೆ ಮಾತ್ರ ಕಲರ್ ಬಂದಿರುತ್ತೆ, ಒಳಗಡೆ ಬೆಂದಿರಲ್ಲ ಫ್ರೆಂಡ್. ನೀವು ಆದಷ್ಟು ಸಣ್ಣ ಉರಿಲೇ ನೀವು ಬೇಯಿಸ್ಕೋಬೇಕಾಗತ್ತೆ. ನಾವು ವೀಡಿಯೋ ಎಲ್ಲ ಸ್ಕಿಪ್ ಸ್ಕಿಪ್ ಮಾಡಿದ್ರೆ ನೋಡಿ ಫ್ರೆಂಡ್, ಇನ್ನೂ ಹೆಚ್ಚು ವೀಡಿಯೋಗಳನ್ನ ಮಾಡೋಕ್ಕೆ ನನಗೂ ಇದಾಗುತ್ತೆ. ನೀವು ವೀಡಿಯೋ ಸ್ಕಿಪ್ ಮಾಡಿ ನೋಡಿದ್ರೆ ನಮಗೂ ಏನು ನೋಡ ಮಾಡಬೇಕು ಅನ್ಸಲ್ಲ ನಮಗೆ. ಎಲ್ಲ ನೋಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಕಳಿಸಿ ಫ್ರೆಂಡ್. ಇದಾಗಿದೆ ಇದು, ನಾನು ತೆಗಿತೀನಿ ಇದನ್ನು.
ನೋಡಿ ಫ್ರೆಂಡ್, ಬಾಳೆಕಾಯಿ ಬಜ್ಜಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ ನನ್ನ ಚಾನಲ್ನ. ನನ್ನ ವಿಡಿಯೋ ನೋಡಿರೋದು ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್.